ಕೇಣಿ ಬಂದರಿಗೆ ನೀಡಿದ ಜಾಗ ಮೀನುಗಾರರದಲ್ಲ, ಸಮುದ್ರವನ್ನು ಮಾತ್ರ ನೀಡಿದ್ದು ಸ್ಥಳೀಯರಿಂದ ವಿರೋಧವಾದರೆ ಯೋಜನೆಯೇ ಬೇಡ ಎಂದು ಜಿಲ್ಲಾ ಉಸ್ತುವಾರಿ ಸಚಿವ ಮಂಕಾಳ ವೈದ್ಯ ಹೇಳಿದರು.
ನಗರದ ಪೊಲೀಸ್ ಪರೇಡ್ ಮೈದಾನದಲ್ಲಿ ಮಾಧ್ಯಮಗಳೊಂದಿಗೆ ಮಾತನಾಡಿದ ಅವರು, ಬೇರೆ ರಾಜ್ಯಗಳಲ್ಲಿ ಹೆಚ್ಚಿನ ಪೋರ್ಟ್ ಇದೆ. ಜಿಲ್ಲೆಯಲ್ಲಿ ಬಂದರಿಗಾಗಿ ಕೊಟ್ಟ ಜಾಗ ಮೀನುಗಾರರದ್ದಲ್ಲ. ಕಂಪನಿಯೊಂದಿಗೆ ಮೀನುಗಾರರಿಗೆ ಹಾಗೂ ಅಲ್ಲಿನ ಪರಿಸರಕ್ಕೆ ತೊಂದರೆ ಆಗದಂತೆ ಕೆಲಸ ಮಾಡಬೇಕು ತಿಳಿಸಲಾಗಿದೆ. ಸರ್ವೆ ಪ್ರಕಾರ ಮೀನುಗಾರರಿಗೆ ಹಾಗೂ ಪರಿಸರಕ್ಕೆ ತೊಂದರೆ ಆಗಲ್ಲ, ಜನರಿಗೆ ತೊಂದರೆ ಆಗುವುದಾದರೆ ಯೋಜನೆ ಮಾಡಲು ಬಿಡಲ್ಲ ಎಂದರು. ಬಂದರಿಗಾಗಿ ಅವರು ಕೇಳುವಷ್ಟು ಜಾಗ ಕೊಡುತ್ತೇವೆ ಎಂದು ನಾವು ಅಗ್ರಿಮೆಂಟ್ ಮಾಡಿಲ್ಲ, ನಾವು ಕೊಡುವುದೂ ಇಲ್ಲ. ಯೋಜನೆಯ ಯಾವುದೇ ನಾಲ್ಕು ಜನಕ್ಕೆ ಉಪಯೋಗ ಆಗಲು ಮಾಡಲ್ಲ, ರಾಜ್ಯಕ್ಕೆ ಉಪಯೋಗ ಆಗಲು ಮಾಡುತ್ತಿದ್ದೇವೆ. ಇಲ್ಲಿ ಆಗಲ್ಲ ಎಂದರೆ ಅವರು ಬೇರೆ ರಾಜ್ಯಕ್ಕೆ ಹೋಗುತ್ತಾರೆ. ಹಿಂದಿನ ಬಿಜೆಪಿ ಸರ್ಕಾರ ಎಲ್ಲ ಕೆಲಸ ಮಾಡಿದ್ದಾರೆ. ನಾವು ಕಡತಗಳನ್ನು ಬಂದರು ಇಲಾಖೆಗೆ ಕೊಟ್ಟಿದ್ದೇವೆ ಅಷ್ಟೇ. ಕಂಪನಿಯವರು ಜಾಗದ ವಿಷಯವಾಗಿ ನನ್ನೊಂದಿಗೆ ಮಾತನಾಡಿಲ್ಲ. ರೈಲ್ವೆ ರಸ್ತೆ ಸೇರಿ ನೂರ ಇಪ್ಪತ್ತು ಎಕರೆ ಒಳಗೆ ಆಗುತ್ತದೆ. ಡಂಪಿಂಗ್ ಯಾರ್ಡ್ ಮಾಡಲು ನಮಗೆ ಜಾಗ ಕೇಳಿಲ್ಲ. ಇಷ್ಟಕ್ಕೆ ಮಾತ್ರ ಸರ್ಕಾರಕ್ಕೆ ಸಂಬಂಧ ಇದೆ ಎಂದರು. ಎರಡೂ ಕಡೆ ಬಿಜೆಪಿ ಸರ್ಕಾರ ಇದ್ದಾಗ ಈ ಯೋಜನೆ ಮಾಡಿದ್ದಾರೆ. ಕಾಸರಗೋಡಿನಲ್ಲಿಯೂ ಬಿಜೆಪಿಯವರು ಯೋಜನೆ ಮಾಡಿದ್ದಾರೆ. ಅವರು ರಾಜಕೀಯ ಮಾಡಲು ಸುಳ್ಳು ಹೇಳುವುದನ್ನ ಬಿಡಬೇಕು. ಸರಿಯಾಗಿ ಸರ್ವೆ ನಡೆಸಿ ವರದಿ ನೀಡಿದರೆ ಬಂದ್ ಮಾಡಿಸುತ್ತೇವೆ ಎಂದರು.
ಫಸ್ಟ್ ಟೈಮ್ ಈ ರಾಜ್ಯದಲ್ಲಿ ಬಂದರಾಗ್ತಾ ಇರೋದು. ಬೇರೆ ಬೇರೆ ರಾಜ್ಯ, ಗುಜರಾತ್ ಅಥವಾ ತಮಿಳ್ನಾಡು, ಕೇರಳ ನೋಡಿದರೆ ನಾಲ್ಕು ಐದು ಆರು ಪೋರ್ಟ್ ಆಗಿದೆ. ಪಿ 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 ಮಾಡೆಲಲ್ಲಿ ಪೋರ್ಟ್ಗೆ ನಾವು ಕೊಟ್ಟಂಥ ಜಾಗ ಒಂದೇ ಒಂದು ಫೀಟ್ ಜಾಗ ಮೀನುಗಾರರದ್ದು ಅಲ್ಲ, ಬೇರೆ ಯಾರ್ದು ಅಲ್ಲ. ಅದು ಪೂರ ನಾವು ಸಮುದ್ರ ಕೊಟ್ಟಿದ್ದೇವೆ. ಅವರಿಗೊಂದು ನಾವು ಏನು ಎಗ್ರಿಮೆಂಟ್ ಮಾಡ್ಕೊಂಡಿದ್ದೇವೆ, ಮೀನುಗಾರರಿಗೆ ತೊಂದರೆ ಆಗದಿದ್ದ ಹಾಗೆ, ಅಲ್ಲಿಯ ಜನರಿಗೆ ತೊಂದರೆ ಆಗದಿದ್ದ ಹಾಗೆ ಅದನ್ನು ಪರಿಶೀಲನೆ ಮಾಡಿ ಬೇರೆ ಬೇರೆ ರಾಜ್ಯಕ್ಕೆ ಹೋಗಿ ಅಲ್ಲಿಯೂ ನಾನು ನೋಡಿ ಯಾವುದೇ ರೀತಿಯಲ್ಲಿ ಮೀನುಗಾರರಿಗೆ ತೊಂದರೆ ಆಗೋದಿಲ್ಲ ಅನ್ನುವಂಥ ವಿಶ್ವಾಸ ಬಂದ ಮೇಲೆ ಮುನ್ನೂರ ನಲವತ್ತ್ಮೂರು ಕಿಲೋಮೀಟ್ರು ಇಟ್ಕೊಂಡು ಒಂದೇ ಒಂದು ಪೋರ್ಟ್ ಆಗಲಿಲ್ಲ ಅನ್ನುವಂಥದ್ದು ಎಲ್ಲ ಬೇರೆ ಬೇರೆ ರಾಜ್ಯದವರು, ಈ ದೇಶದವರೇ ನಮಗೆ ಮೂರನೇ ಅತಿ ದೊಡ್ಡ ಸಮುದ್ರ ತೀರ ಇರೋದು ನಮ್ಮದು. ಗುಜರಾತ್ ಬಿಟ್ಟರೆ, ಮಹಾರಾಷ್ಟ್ರ ಬಿಟ್ಟರೆ ನಮ್ಮದು. ಹಾಗಾಗಿ ಜನಕ್ಕೆ ತೊಂದರೆ ಆಗ್ತದಂದರೆ ಯಾವುದೇ ಕಾರಣಕ್ಕೆ ನಾನು ಮಾಡೋಕ್ಕೆ ಬಿಡೋದಿಲ್ಲ. ಇದು ನನ್ನ ಇಲಾಖೆ ಬರ್ತದೆ. ಅದಕ್ಕೆ ಮತ್ತೆ ಪುನಃ ಮ್ಯಾರಿಟೈಮ್ ಬೋರ್ಡ್ ಅಂದೇಳಿ ಇದೆ, ಅದಕ್ಕೆ ಚೇರ್ಮನ್ರು ನಮ್ಮ ಮುಖ್ಯಮಂತ್ರಿಗಳು. ಭಾಳ ಯೋಚನೆ ಮಾಡಿ ಮಾಡಿದ್ದೇವೆ. ಜನಕ್ಕೆ ಯಾವುದೇ ರೀತಿಯಲ್ಲಿ ತೊಂದರೆ ಇಲ್ಲ. ತೊಂದರೆ ಆಗೋದು ಅದು ಹೇಳ್ತೀನಿ, ತೊಂದರೆ ಇಲ್ಲ ಅಂದೇಳಿ ಹೇಳಿಬಿಟ್ರು ಅಂದೇಳಿ ಒಂದು ನೂರು ಎಕರೆ ಜಾಗ ಬೇಕಾಗ್ಬೋದು, ಐವತ್ತು ಎಕರೆ, ಒಂದು ಹತ್ತು ಇಪ್ಪತ್ತು ಎಕರೆ ಹೆಚ್ಚು ಕಡಿಮೆ. ರೋಡಿಗೆ ಬಿಟ್ಟರೆ ಬೀಚಲ್ಲಿ ಆಗಲಿ ಸಮುದ್ರ ದಂಡೆ ಆಗಲಿ ಯಾವುದೇ ರೀತಿಯಲ್ಲಿ ಮೀನುಗಾರರಿಗೆ ತೊಂದರೆ ಆಗೋದಿಲ್ಲ. ಒಂದೇ ಒಂದು ಮನೆಯೂ ಎಬ್ಬಿಸೋದಿಲ್ಲ. ಮತ್ತು ಅವ್ರ ಜೊತೆಯಲ್ಲಿ ಮಾತಾಡಿದ್ದೇವೆ ನಾವು, ಲೋಕಲ್ನವರಿಗೆ ನಾವು ಆದ್ಯತೆ ಕೊಡಬೇಕು, ಮೀನುಗಾರರಿಗೆ ಆದ್ಯತೆ ಕೊಡಬೇಕು ಅಂದೇಳಿ ತಿ ಹೇಳಿದ್ದೇವೆ. ಅದಕ್ಕೂ ಅವರು ಒಪ್ಕೊಂಡಿದ್ದಾರೆ.
ಈ ರಾಜ್ಯದಲ್ಲಿ, ಈ ದೇಶದಲ್ಲೇ ದೊಡ್ಡ ಕಂಪನಿ, ನಾಲ್ಕು ಜನಕ್ಕೆ ಅನುಕೂಲ ಆಗೋದು ಅಂದೇಳಿ ಮಾಡೋದು ಬಿಟ್ಟರೆ ಬೇರೆ ಯಾವ ಉದ್ದೇಶನೂ ಇಲ್ಲ ಜಿಂದಾಲ್. ಹಾಗಾಗಿ ಅದ್ರ ಬಗ್ಗೆ ಏನು ಮಾಡಿದರೆ ಆಗ್ತದೆ ಇಲ್ಲ ಅನ್ನೋದು ಮತ್ತು ನಾವು ಯೋಚನೆ ಮಾಡ್ತಾ ಇದ್ದೇವೆ. ಅದ್ರ ಬಗ್ಗೆ ಭಾಳ ಯೋಚನೆ ಮಾಡಿ ನಿರ್ಧಾರವನ್ನು ತಗೊಳ್ತೇವೆ.
Canara plus news, Karwar.